ಟಿಪ್ಪು ಜಯಂತಿಗೆ ಸಂಬಂಧಿಸಿದಂತೆ ಸರ್ಕಾರದಲ್ಲೇ ಸ್ಪಷ್ಟತೆ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಯಾಕಂತಂದ್ರೆ ಸಚಿವರುಗಳ ಗೊಂದಲಕಾರಿ ಹೇಳಿಕೆ, ಅವರಿಗೂ ಕೂಡ ಅದನ್ನು ಸಮರ್ಥಿಸಿಕೊಂಡು ಮಾತನಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಏನೇನೋ ಮಾತನಾಡ್ತಾ ಇದ್ದಾರೆ. ಈ ಮಧ್ಯೆ ಬಿಜೆಪಿ ನಾಯಕರು ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಿರೀಕ್ಷೆಯಂತೆ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಟಿಪ್ಪು ಹಿಂದೂಗಳ ಮಾರಣ ಹೋಮ ಮಾಡಿದವನು, ಆತನ ಜಯಂತಿ ಯಾಕೆ ಬೇಕು ಅಂತ ಪ್ರಶ್ನಿಸಿದ್ದಾರೆ. ಟಿಪ್ಪು ಸುಲ್ತಾನ್ ಒಬ್ಬ ಕನ್ನಡ ವಿರೋಧಿ ಅಂತ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಸಲ್ಮಾನರ ಓಲೈಕೆ ಮಾಡೋದಿದ್ರೆ ಒಳ್ಳೆ ವ್ಯಕ್ತಿಗಳ ಜಯಂತಿ ಮಾಡಲಿ, ಆ ಮತಾಂಧನ ಜಯಂತಿಯನ್ನು ಮಾಡಬೇಕಾ? ಟಿಪ್ಪು ಜಯಂತಿ ಮತ್ತೆ ಮಾಡೋದಕ್ಕೆ ಹೋದ್ರೆ ಹೋರಾಟ ಮಾಡ್ತೀವಿ ಅಂತ ಸಿಟಿ ರವಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅವ್ರನ್ನ ಮಾತಾಡ್ಸೋಣ ಸರ್. ಏನಿದು ಮತ್ತೆ ಇರಲಾರ್ದೆ ಇರುವೆ ಬಿಟ್ಕೊಳ್ತಾರೆ ಅಂತಾರಲ್ಲ, ಅಂಥದ್ದೊಂದು ಪರಿಸ್ಥಿತಿಗೆ ಮುಂದಾದ್ರ ಅದ ಅದೇ ನಡೀತಾ ಇದೆಯಾ ಇದು ಅಂತ?
ನಾನು ಹೇಳೋದಕ್ಕೆ ಬಯಸೋದು, ಇತಿಹಾಸವನ್ನು ಅಧ್ಯಯನ ಮಾಡಿ ಕಾಶಪ್ಪನವರೇ. ನೀವು ನಿಮ್ಮದೇ ಜನಾಂಗದ ಚಿದಾನಂದ ಮೂರ್ತಿಯವರು ಬರೆದಿರ್ತಕ್ಕಂಥ ಟಿಪ್ಪುವಿನ ನಿಜ ಸ್ವರೂಪ ಅಂತಕ್ಕಂಥದ್ದನ್ನು ಒಮ್ಮೆ ನೀವು ಆ ಪುಸ್ತಕನ ಓದಿ. ಆವಾಗ ದೇವಟಿ ಪರಂಬಿನ ಪರಂಬುವಿನಲ್ಲಿ ಹಿಂದೂಗಳ ಮರಣ ಹೋಮ ಮಾಡಿದ್ದು, ಕೊಡವರ ನರಮೇಧಕ್ಕೆ ಕಾರಣ ಆಗಿದ್ದು ನಿಮಗೆ ಅರ್ಥ ಆಗುತ್ತೆ.
ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗಲೇ ಟಿಪ್ಪು ಜಯಂತಿಯನ್ನು ಮಾಡಬೇಕು ಅಂತ ಮಾಡೋಕ್ಕೆ ಶುರು ಮಾಡಿದ್ರು. ದೊಡ್ಡ ಮಟ್ಟದ ವಿವಾದಕ್ಕೆ ಕೂಡ ಕಾರಣ ಆಯಿತು. ಒಂದು ಸಮುದಾಯದ ಓಲೈಕೆಗೆ ಇಂಥ ಪ್ರಯತ್ನಗಳ ಅಂತ.
ನೋಡಿ, ಸಮುದಾಯದ ಓಲೈಕೆ ಬೇರೆ, ಮತಾಂಧನ ಓಲೈಕೆ ಬೇರೆ. ಸಮುದಾಯದಲ್ಲಿ ಒಳ್ಳೆ ವ್ಯಕ್ತಿಗಳಿಲ್ವಾ? ಕಾಂಟ್ರಿಬ್ಯೂಟ್ ಮಾಡಿದವರು, ಸಮಾಜಕ್ಕೆ ಕೊಡುಗೆ ಕೊಟ್ಟವ್ರು ಇಲ್ವಾ? ಅವ್ರ ಹೆಸರನ್ನ ತಗೊಳ್ಳಿ, ಯಾರು ಬೇಡ ಅಂತಾರೆ? ಇಬ್ರಾಹಿಂ ಸುತಾರ್ ಥರದವ್ರ ಹೆಸರನ್ನು ತಗೊಂಡ್ರೆ ನಾವ್ಯಾಕೆ ಬೇಡ ಅಂತೀವಿ? A P J Abdul Kalam ಅವ್ರ ಥರದ ಹೆಸರು ತಗೊಂಡ್ರೆ ನಾವ್ಯಾಕೆ ಬೇಡ ಅಂತೀವಿ? ಶಿಶುನಾಳ ಶರೀಫರ ಹೆಸರನ್ನು ತಗೊಂಡ್ರೆ ನಾವ್ಯಾಕೆ ಬೇಡ ಅಂತೀವಿ? ಒಳ್ಳೆ ಕೆಲಸ ಮಾಡಿದವ್ರು ಇಲ್ವಾ? ಮತಾಂಧನೇ ಬೇಕಾ ಇವರಿಗೆ? ಕನ್ನಡ ಬದಲಿಗೆ ಪರ್ಷಿಯನ್ ಭಾಷೆ ಹೇರಿದಂಥ ಕನ್ನಡ ದ್ರೋಹಿಯೇ ಬೇಕಾ? ಮ ದೇವಸ್ಥಾನ ಹೊಡೆದವನೇ ಬೇಕಾ? ತನ್ನ ಖಡ್ಗದಲ್ಲಿ ನನ್ನ ಖಡ್ಗ ಕಾಫಿರರ ರಕ್ತಕ್ಕಾಗಿ ತಹತಹಿಸುತ್ತಿದೆ ಅಂತ ಪರ್ಷಿಯನ್ ಲಿಪಿಯಲ್ಲಿ ಬರ್ಸ್ಕೊಂಡಂಥ ಒಬ್ಬ ಕ್ರೂರಿ ಮತಾಂಧನೇ ಬೇಕಾ? ಒಳ್ಳೆಯವ್ರು ಸಿಗಲ್ವ ಇವರಿಗೆ? ಒಳ್ಳೆಯವ್ರು ಕಾಣಲ್ವ ಇವರಿಗೆ? ಇಂಥ ಇಂಥ ಸಂ ಸಂಸ್ಕೃತಿ ದ್ರೋಹಿಗಳು, ಕನ್ನಡ ದ್ರೋಹಿಗಳೇ ಬೇಕಾ ಇವರಿಗೆ?
ಒಂದು ವೇಳೆ ಅಂತಿಮವಾಗಿ ಮಾಡೋದಕ್ಕೆ ಮುಂದಾದರೆ what ಏನು ಏನು ಪ
ಒಂದು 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 ವೇಳೆ ಮಾಡಲಿಕ್ಕೆ ಮುಂದಾದರೆ ಬರೀ ಬಿ ಜೆ ಪಿ ಮಾತ್ರ ಹೋರಾಟ ಮಾಡಬೇಕಾಗಿಲ್ಲ, ಕನ್ನಡ ಪ್ರೇಮಿಗಳು ಹೋರಾಟ ಮಾಡಬೇಕು, ನಾಯಕ ವಂಶಸ್ಥರು ಹೋರಾಟ ಮಾಡಬೇಕು, ಒನಕೆ ಓಬವ್ವನ ಸಾಂಸ್ಕೃತಿಕ ವಾರಸುದಾರರು ಹೋರಾಟ ಮಾಡಬೇಕು, ಹನುಮನ ಭಕ್ತರು ಹೋರಾಟ ಮಾಡಬೇಕು, ಯಾರ್ಯಾರು ಇಸ್ಲಾಮನ್ನು ಒಪ್ಪೋದಿಲ್ವೋ ಅವರೆಲ್ಲರೂ ಹೋರಾಟ ಮಾಡಬೇಕು.
ಇದನ್ನು ಸದನದಲ್ಲೂ ತಾವೇನಾದರೂ ವಿರೋಧ ಮಾಡುವಂಥದ್ದು ಏನಾದರೂ ಮಾಡ್ತೀರಿ?
ವಿಧಾನಸಭೆ ಮೇಲೆ ತಂದಿದ್ದಾರೆ ಅಂತ ನೀವು ಹೇಳಿದ್ರಿ, ವಿಧಾನ ಪರಿಷತ್ನಲ್ಲಿ ಇದು ಬಂದಿಲ್ಲ. ಚರ್ಚೆಗೆ ಬಂದರೆ ಅಲ್ಲೂ ಕೂಡ ಸದನದೊಳಗೂ ಹೋರಾಟ ಮಾಡ್ತೀವಿ, ಸದನದ ಹೊರಗೂ ಕೂಡ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತೀವಿ.
ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಸುರೇಶ್, Asianet Suvarna News, Belagavi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.